ಭಾರತಕ್ಕೆ ಶಾಕ್ ನೀಡಿದ ಡೊನಾಲ್ಡ್ ಟ್ರಂಪ್, ಇಂಡಿಯಾಗೆ ಪ್ರತೀಕಾರದ ಸುಂಕದ ತೆರಿಗೆ ಬೆದರಿಕೆ. ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷರಾದರೆ ಭಾರತಕ್ಕೆ ಭಾರಿ ಅನುಕೂಲ ಆಗಲಿದೆ ಎಂಬ ಮಾತುಗಳು ಕೇಳಿ ಬಂದಿದ್ವು. ಗೆದ್ದ ಬಳಿಕವೂ ಟ್ರಂಪ್ ಅವಧಿಯಲ್ಲಿ ಇಂಡಿಯಾಗೆ ಜಾಸ್ತಿ ಲಾಭ ಆಗಲಿದೆ ಎಂಬ ಚರ್ಚೆ ಜೋರಾಗಿತ್ತು. ಪ್ರಧಾನಿ ಮೋದಿಗೆ ಟ್ರಂಪ್ ಆಪ್ತ ಎಂಬುದು ಈ ಚರ್ಚೆಗೆ ಇಂಬು ನೀಡಿತ್ತು. ಆದರೆ ಅಮೆರಿಕ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸುವ ಮುನ್ನವೇ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಬಿಗ್ ಶಾಕ್ ನೀಡಿದ್ದಾರೆ. ಈ ಮೂಲಕ ನನ್ನ ಆಡಳಿತ ಅವಧಿ ಭಾರತ ಮತ್ತು ಭಾರತೀಯರಿಗೆ ಈಸಿ ಆಗಿರಲ್ಲ ಎಂಬ ಸೂಚನೆಯನ್ನ ನೀಡಿದ್ದು, ತೆರಿಗೆ ಪ್ರತೀಕಾರದ ಮಾತುಗಳನ್ನು ಆಡಿರೋದು ಭಾರೀ ಕುತೂಹಲ ಕೆರಳಿಸಿದೆ. ಹೌದು, ಕೆಲವು ಅಮೆರಿಕನ್ ಉತ್ಪನ್ನಗಳ ಮೇಲೆ ಭಾರತ ಹೆಚ್ಚಿನ ಆಮದು ಸುಂಕವನ್ನು ವಿಧಿಸಿದೆ. ಇದಕ್ಕೆ ಪ್ರತೀಕಾರ ಎಂಬಂತೆ ನಾವು ಕೂಡ ಭಾರತೀಯ ಉತ್ಪನ್ನಗಳಿಗೆ ಹೆಚ್ಚಿನ ತೆರಿಗೆ ವಿಧಿಸುತ್ತೇವೆ ಅಂತ ಅಮೆರಿಕದ ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಅವರು ನಮ್ಮ ಉತ್ಪನ್ನಗಳ ಮೇಲೆ ತೆರಿಗೆ ವಿಧಿಸಿದ್ರೆ ಅಷ್ಟೇ ಪ್ರಮಾಣದ ತೆರಿಗೆಯನ್ನ ನಾವು ವಿಧಿಸುತ್ತೇವೆ. ಬಹುತೇಕ ಎಲ್ಲ ಸಂದರ್ಭಗಳಲ್ಲಿ ಅವರು ನಮ್ಮ ಮೇಲೆ ಹೆಚ್ಚಿನ ತೆರಿಗೆ ವಿಧಿಸುತ್ತಿದ್ದಾರೆ, ಆದರೆ ನಾವು ಅವರ ಮೇಲೆ ತೆರಿಗೆ ವಿಧಿಸುತ್ತಿಲ್ಲ. ಇನ್ಮೇಲೆ ನಾವು ಕೂಡ ಭಾರತದಂತೆ ಸುಂಕ ವಿಧಿಸುತ್ತೇವೆ ಎಂಬ ಎಚ್ಚರಿಕೆಯನ್ನ ಟ್ರಂಪ್ ನೀಡಿದ್ದಾರೆ. ಇದರಿಂದ ಭಾರತದ ಹಲವು ಉತ್ಪನ್ನಗಳು ಅಮೆರಿಕದಲ್ಲಿ ಮತ್ತಷ್ಟು ದುಬಾರಿಯಾಗುವ ಸಾಧ್ಯತೆ ದಟ್ಟವಾಗಿದ್ದು, ಭಾರತದ ಉತ್ಪನ್ನಗಳ ಮಾರುಕಟ್ಟೆ ಕುಸಿಯುವ ಸಾಧ್ಯತೆ ಇದೆ. ಭಾರತ ಮತ್ತು ಬ್ರೆಜಿಲ್ನಿಂದ ಹೆಚ್ಚಿನ ತೆರಿಗೆ ಎಂದ ಟ್ರಂಪ್, ನಾವು ಕೂಡ ಅಷ್ಟೇ ತೆರಿಗೆ ವಿಧಿಸುತ್ತೀವಿ, ಎಚ್ಚರ. ಚೀನಾದೊಂದಿಗಿನ ಸಂಭಾವ್ಯ ವ್ಯಾಪಾರ ಒಪ್ಪಂದದ ಪ್ರಶ್ನೆಗೆ ಉತ್ತರಿಸುವಾಗ ಟ್ರಂಪ್ ಭಾರತಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಕೆಲ ಅಮೆರಿಕದ ಉತ್ಪನ್ನಗಳ ಮೇಲೆ ಹೆಚ್ಚಿನ ಸುಂಕ ವಿಧಿಸುವ ದೇಶಗಳಲ್ಲಿ ಭಾರತ ಮತ್ತು ಬ್ರೆಜಿಲ್ ಸೇರಿವೆ ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದ್ದು, ಪರಸ್ಪರ ಎಂಬ ಪದ ಇಲ್ಲಿ ಬಹಳ ಮುಖ್ಯವಾಗುತ್ತೆ ಅಂದಿದ್ದಾರೆ. ಈಗ ಭಾರತ ನಮ್ಮ ಮೇಲೆ 100% ಆಮದು ಸುಂಕ ವಿಧಿಸುತ್ತಿದ್ರೆ ನಾವು ಏನನ್ನ ವಿಧಿಸುತ್ತಿಲ್ಲ. ಭಾರತ ಹಾಗೂ ಬ್ರೆಜಿಲ್ ಸಾಕಷ್ಟು ಆಮದು ಸುಂಕ ವಿಧಿಸುತ್ತಿವೆ. ಅವರು ನಮಗೆ ಸುಂಕ ವಿಧಿಸಲು ಬಯಸಿದ್ರೆ ಓಕೆ, ಆದರೆ ನಾವು ಕೂಡ ಇನ್ಮುಂದೆ ಅದೇ ರೀತಿಯ ತೆರಿಗೆಯನ್ನ ಹಾಕ್ತೇವೆ ಅಂತ ಟ್ರಂಪ್ ಹೇಳಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಡೊನಾಲ್ಡ್ ಟ್ರಂಪ್ ಅವರ ವಾಣಿಜ್ಯ ಕಾರ್ಯದರ್ಶಿ ಪಿಕ್ ಹೋವರ್ಡ್ ಲುಟ್ನಿಕ್, ಟ್ರಂಪ್ ಆಡಳಿತದಲ್ಲಿ ಪರಸ್ಪರತೆ ಭಾರಿ ಇಂಪಾರ್ಟೆಂಟ್ ಆಗುತ್ತೆ. ನೀವು ನಮ್ಮನ್ನ ಹೇಗೆ ನಡೆಸಿಕೊಳ್ತೀರಿ ಅದೇ ರೀತಿ ನಾವು ಕೂಡ ನಿಮ್ಮನ್ನ ನಡೆಸಿಕೊಳ್ತೇವೆ, ಎಲ್ಲದಕ್ಕೂ ರೆಡಿಯಾಗಿರಿ ಅಂತ ಹೇಳಿದ್ದಾರೆ. ಈಗಾಗಲೇ ಕೆನಡಾಗೆ ನಾನು ಅಧಿಕಾರ ವಹಿಸಿಕೊಂಡ ಮೊದಲ ದಿನವೇ 25% ತೆರಿಗೆಯನ್ನ ನಿಮ್ಮ ಮೇಲೆ ವಿಧಿಸುತ್ತೇನೆ ಅಂತ ಟ್ರಂಪ್ ಎಚ್ಚರಿಕೆಯನ್ನ ನೀಡಿದ್ದಾಗಿದೆ. ಡ್ರಗ್ಸ್ ಹಾಗೂ ಅಕ್ರಮ ವಲಸಿಗರ ಪೂರೈಕೆಯನ್ನ ನಿಲ್ಲಿಸದಿದ್ರೆ ಹೆಚ್ಚಿನ ಸುಂಕ ವಿಧಿಸಿಯೇ ವಿಧಿಸುತ್ತೇನೆ ಅಂತ ಟ್ರಂಪ್ ಹೇಳಿರುವುದು ಕೆನಡಾಗೆ ನುಂಗಲಾರದ ತುತ್ತಾಗಿದೆ. ಅದೇ ರೀತಿ ಈಗ ಭಾರತಕ್ಕೆ ಎಚ್ಚರಿಕೆ ನೀಡುವಂತೆ ಟ್ರಂಪ್ ಮಾತನಾಡಿದ್ದಾರೆ.
ಮೋದಿಯನ್ನ ಮತ್ತೆ ಗ್ರೇಟ್ ಲೀಡರ್ ಎಂದ ಟ್ರಂಪ್. ಡೊನಾಲ್ಡ್ ಟ್ರಂಪ್ ಅನ್ನ ಮನವೊಲಿಸ್ತಾರಾ ಮೋದಿ? ಭಾರತದೊಂದಿಗೆ ನಮಗೆ ಉತ್ತಮ ಸಂಬಂಧ ಇದೆ. ಅದರಲ್ಲೂ ಮೋದಿ ಅವರು ಅದ್ಭುತ ನಾಯಕ. ಅವರಿಂದ ಅಮೆರಿಕ ಹಾಗೂ ಭಾರತ ಒಟ್ಟಾಗಿ ನಡೆಯುತ್ತಿವೆ. ಆದರೆ ಅವರು ಜಾಸ್ತಿ ತೆರಿಗೆ ವಿಧಿಸುತ್ತಿದ್ದಾರೆ ಅಂತ ಟ್ರಂಪ್ ಹೇಳಿದ್ದಾರೆ. ಈ ಹಿಂದಿನ ಅವಧಿಯಲ್ಲಿ ಡೊನಾಲ್ಡ್ ಟ್ರಂಪ್ ಭಾರತದ ಕಬ್ಬಿಣ ಹಾಗೂ ಅಲ್ಯೂಮಿನಿಯಂಗೆ ಹೆಚ್ಚಿನ ಶುಲ್ಕವನ್ನ ವಿಧಿಸಿದ್ರು. ಈ ಬಾರಿ ಆಟೋಮೊಬೈಲ್ಸ್, ಟೆಕ್ಸ್ಟೈಲ್ಸ್ ಹಾಗೂ ಫಾರ್ಮಾ ಉತ್ಪನ್ನಗಳ ಮೇಲೆ ಪ್ರತೀಕಾರದ ತೆರಿಗೆ ವಿಧಿಸುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಈಗಾಗಲೇ ವಲಸೆ ನೀತಿಯಿಂದ ಭಾರತೀಯರಲ್ಲಿ ಭಯ ಹುಟ್ಟಿಸಿರುವ ಡೊನಾಲ್ಡ್ ಟ್ರಂಪ್ ಈಗ ಭಾರತಕ್ಕೆ ಪ್ರತೀಕಾರದ ತೆರಿಗೆ ಬೆದರಿಕೆ ಹಾಕಿರುವುದು ಇಂಡಿಯಾಗೆ ನುಂಗಲಾರದ ತುತ್ತಾಗಿದೆ. ಒಟ್ಟಿನಲ್ಲಿ ಅಮೆರಿಕದ ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಪ್ರತೀಕಾರದ ಸುಂಕದ ಮೂಲಕ ಬೆದರಿಕೆ ಹಾಕುವ ಪ್ರಯತ್ನವನ್ನ ಮಾಡಿದ್ದು, ಇದನ್ನ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹೇಗೆ ನಿಭಾಯಿಸ್ತಾರೆ ಎಂಬುದನ್ನ ಕಾದ್ ನೋಡಬೇಕಿದೆ.